ಒಬೆಸಿಟಿ ಅನ್ನೋದು ತುಂಬ ಕಾಮನ್ ಆಗಿದೆ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲ ದಪ್ಪ ಆಗ್ತಾನೆ ಹೋಗ್ತಾರೆ. ಎಲ್ಲ ಥರ ನಮಗೊಂಥರ ಗಿಲ್ಟ್ ಕಾಡ್ತಾ ಇರುತ್ತೆ. ಹರ್ನಿಯಾ ಆಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಮತ್ತು ಬೇಗ ಏಜ್ಡ್ ಸಿಂಪ್ಟಮ್ಸ್ ಏನಿರುತ್ತೆ ಅದೆಲ್ಲ ಬರ್ತಾ ಹೋಗುತ್ತೆ. ತಿಂಡಿಗೆ ಮೊದಲು ಕುಡ್ದಿರ್ತೀರಿ, ಮತ್ತೆ ಊಟಕ್ಕೆ ಮೊದಲು ಕುಡಿಬೇಕು, ಮತ್ತು ರಾತ್ರಿ ಕೂಡ ಕುಡಿಬೇಕು. ಈ ರೀತಿ ಮಾಡ್ತಾ ಬಂದರೆ ನೀವು ಒಂದು ತಿಂಗಳಿಗೆ 3-4 kgವರೆಗೆ ವೆಯ್ಟ್ ಲಾಸ್ ಆಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಒಬೆಸಿಟಿ ಅನ್ನೋದು ತುಂಬ ಕಾಮನ್ ಆಗಿದೆ. ಸೊ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲ ದಪ್ಪ ಆಗ್ತಾನೆ ಹೋಗ್ತಾರೆ. ಸೊ ಒಂದು ಗಿಲ್ಟಿ ಥರ ಕಾನ್ಷಿಯಸ್ ಚೆನ್ನಾಗಿರೋದಿಲ್ಲ. ಅಂದರೆ ಒಂದು ಡ್ರೆಸ್ ಹಾಕ್ಕೊಳ್ಳಿಕ್ಕೆ ಅವ್ರಿಗೊಂಥರ ಪ್ರಾಬ್ಲಮ್ ಬರ್ತಾ ಹೋಗುತ್ತೆ, ಅಥವಾ ಊಟ ಮಾಡುವಾಗ ಎಲ್ಲ ಥರ ನಮಗೊಂಥರ ಗಿಲ್ಟ್ ಕಾಡ್ತಾ ಇರುತ್ತೆ. ಆಮೇಲೆ ಫಿಟ್ನೆಸ್ ಚೆನ್ನಾಗಿರಲ್ಲ, ಜೊತೆಗೆ ಕಾಯಿಲೆಗಳು ಬರುತ್ತೆ. ಹರ್ನಿಯಾ ಆಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಮತ್ತು ಬೇಗ ಏಜ್ಡ್ ಸಿಂಪ್ಟಮ್ಸ್ ಏನಿರುತ್ತೆ ಅದೆಲ್ಲ ಬರ್ತಾ ಹೋಗುತ್ತೆ. ಅದನ್ನು ಅವಾಯ್ಡ್ ಮಾಡಬೇಕು ಅಂತಿದ್ದಾಗ ಬೆಳಗ್ಗೆ ಎದ್ದು ಕೂಡಲೇ ನೀವು ಲಿಂಬೆ ಹಣ್ಣಿನ ರಸ, ಅದನ್ನು ಅರ್ಧ ಲಿಂಬೆ ಹಣ್ಣು ಹಾಕ್ಕೊಳ್ಬೋದು. ಆ ರೀತಿ ಒಂದು ಲೋಟ ಕುಡಿಬೇಕು. ತಿಂಡಿಗೆ ಮೊದಲು ಕುಡ್ದಿರ್ತೀರಿ, ಮತ್ತೆ ಊಟಕ್ಕೆ ಮೊದಲು ಕುಡಿಬೇಕು, ಮತ್ತು ರಾತ್ರಿ ಕೂಡ ಕುಡಿಬೇಕು. ಈ ರೀತಿ ಮಾಡ್ತಾ ಬಂದರೆ ನೀವು ಒಂದು ತಿಂಗಳಿಗೆ 3-4 kgವರೆಗೆ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆಯೇ ಮುದ್ರಾದಲ್ಲಿ ಅಗ್ನಿಮುದ್ರ ಮಾಡಿದಾಗ ಕೂಡ ವೆಯ್ಟ್ ಲಾಸ್ ಆಗೋಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.